Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.
ಗುರಿ ಇಟ್ಕೊಂಡು ಅಲ್ಲಿಗೆ ಅದನ್ನು ಲವ್ ಮಾಡಿ ಹೋಗೋದಿದೆಯಲ್ಲ, ಅದು ನಿಜವಾದ ಟೂರಿಸಮ್. Because ಎಲ್ಲ ಹೋಗ್ತಾರೆ ಯುರೋಪು, ಇಟ್ಲಿ, ನಾವು ವಾಲುಗೋಪುರ ನೋಡ್ತಾರೆ, ಇದು ಟೂರಿಸಮ್ ಅಲ್ಲ.
ನನ್ನ ಮಗ ಅವನು ನನಗೆ ಒಂದ್ಸಲ ಅಂದ, ಇದು ಏನೋ ಚೆನ್ನಾಗಿಲ್ಲ ಅಂದ್ರೆ, ನೀ ಇಂಡಿಯಾ ಚಶ್ಮಾ ಹಾಕೊಂಡು ಯಾಕೆ ನೋಡ್ತೀಯಾ ಅಂತ ಅಂದ ಅವನು. ನೀನ್ ಯಾಕೆ ಆ ಥರ ಇರ್ಬೇಕಂತ ಅನ್ಕೋತೀಯ, ಇದು ಬೇರೆ ದೇಶ, ಬೇರೆ ಥರ ಇರುತ್ತೆ.
ಬಟ್ ಆಚೆ ಹೋದಾಗ my suggestion to people want to travel is the following: please taste the local food. Foreign trip ಮಾಡಬೇಕು ಅಂತಿದ್ರೆ ದಯವಿಟ್ಟು ವೆಸ್ಟ್ಗೆ ಹೋಗಬೇಡಿ, ನಿಮ್ಮಿರೋ ದುಡ್ಡಲ್ಲಿ ನೀವು ಈಸ್ಟ್ಗೆ ಹೋಗಿ. ಕುಂಭಮೇಳದಲ್ಲಿ 30 ಜನ ಸತ್ರು ಅಂತ ಹೇಳಿದ್ರಲ್ಲ, believe me, if the same thing was held anywhere in the West, 30 ಅಲ್ಲ 3000 ಜನ ಸತ್ರು ಆಶ್ಚರ್ಯ ಇಲ್ಲ.
ನೋಡ್ಲೇಬೇಕು ಅಥವಾ ಈ ಕಂಟ್ರಿಯಿಂದಾನೇ ಶುರು ಮಾಡಿ ಅಂದ್ರೆ ಯಾವ ಕಂಟ್ರಿ ಅಂತ ಹೇಳಿ?
ಥೈಲ್ಯಾಂಡ್. ಯಾವ ಕಡೆ ತಿರುಗಿದ್ರು ಪಗೋಡ. ಅದನ್ನು ನೋಡೋಕ್ಕೆ ಬಲೂನಲ್ಲಿ ಹೋಗ್ಬೋದು ಮೇಲೆ. ಆ ಬಲೂನಲ್ಲಿ ಹೋಗ್ಬಿಟ್ರೆ ಎಂಥ ಅದ್ಭುತ ಸ್ವರ್ಗ ಗೊತ್ತಾ ಅದು ನೋಡೋಕ್ಕೆ. ಏರೋಪ್ಲೇನಲ್ಲಿ ಇಳಿಬೇಕಾದ್ರೆ ನಿಮಗೆ ಕಾಣುತ್ತೆ. ಆ ಎಕ್ಸ್ಪೀರಿಯನ್ಸ್ ನನಗೆ ಎಷ್ಟು ಬೇಜಾರಾಗ್ಬಿಡ್ತು ಅಂದರೆ, ಮುಂದೆ TV ಇವರು ಬೈದ್ರಲ್ಲ, ಅವ್ರನ್ನ ಕರೆದು ಮಾತಾಡ್ಸೋಣ ಅಂತ ಹೋದೆ. ಮಗಳೇ, ನಾನು ಅವ್ರು ಮಾತಾಡ್ತೀನಿ, those people are teasing me as an Indian, they have no right to tease me, our country has our own right to ನಾವು support whichever it wants. First of all, it's not supporting, it's only telling that we want peace ಅಂತ. ಈ ಯುಕ್ರೇನ್ ಇದು ಶುರುವಾಗಿತ್ತು ಯುದ್ಧ, ನಮ್ಮ ಭಾರತ ಈ ಸಪೋರ್ಟಿಂಗ್ ರಷ್ಯಾ ಅಂತ ಪುಟಿನ್ ಅಂತ ಇತ್ತು.
ಸೊ ಸ್ನೇಹಿತರೆ, ಸಂಚಾರಿ ಕಾರ್ಯಕ್ರಮದ ಬಗ್ಗೆ ನಿಮಗೆ ಗೊತ್ತು, ನಾವು ಹೊಸ ಸರಣಿ ಶುರು ಮಾಡಿರುವಂಥದ್ದು ಪ್ರವಾಸದ ಬಗ್ಗೆ. ಸೊ ಅದ್ರ ಬಗ್ಗೆ ನಾನು ನಮ್ಮ ಜೊತೆಗೆ KN Ganeshaiah sir ಇದ್ದಾರೆ, ಕೃಷಿ ವಿಜ್ಞಾನಿ ಮತ್ತು ಲೇಖಕರು, ಇತಿಹಾಸ ತಜ್ಞರು. ಸರ್, ನಿಮ್ಮ ಒಂದು ಸಂಚಾರದ ಬಗ್ಗೆ ಹೇಳೋದಾದರೆ, ಸಂಚಾರ ಮತ್ತು ನೀವು ನಿಮ್ಮ ಒಂದು ಸಂಬಂಧ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಜನಕ್ಕೆ ಸಂಚಾರ ಕೈಗೊಳ್ಳೋದು ಅದ್ರ ಬಗ್ಗೆ ಒಂದು ಮೋಟಿವೇಟ್ ಮಾಡೋದು ಸಂಬಂಧಪಟ್ಟಂತೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಒಂದು 3-4 ವಿಷಯ ಹೇಳಬಲ್ಲೆಪ್ಪ. ಒಂದು, ಸಾಮಾನ್ಯವಾಗಿ ಸಂಚಾರ ಅಂದರೆ ಭಾರತ ಬಿಟ್ಟೋದ್ರೆ ಮಾತ್ರ ಸಂಚಾರ ಅಂತ ಕೆಲವರು ಯೋಚನೆ ಮಾಡ್ತಾರೆ.
ಕರೆಕ್ಟ್.
ಯುರೋಪಿಯನ್ ಟೂರ್ ಮಾಡಬೇಕು, ನ್ಯೂಯಾರ್ಕ್ ಹೋಗ್ಬೇಕು, ಅಥವಾ ನಯಗಾರ ಫಾಲ್ಸ್ ನೋಡಬೇಕು ಅಂತ.
Correct.
Nothing wrong, all that is great.
Hmm hmm
But ನಾನು ಹೇಳೋದೊಂದೇನೆ, ನಿಮಗೆ ಅಮೇರಿಕಾಗೆ ಹೋಗೋಕ್ಕಾಗಲೇ ಇದ್ದರೆ, ಯುರೋಪ್ ಹೋಗೋಕ್ಕಾಗದೇ ಇದ್ದರೆ ಏನು ಯೋಚನೆ ಮಾಡಬೇಡಿ. ಅಷ್ಟೇ ಅದ್ಭುತವಾದ ಥಿಂಗ್ಸ್ ನಮ್ಮ ಭಾರತದಲ್ಲೂ ಇದ್ದಾವೆ, ಬೇಕಾದಷ್ಟು ಇದ್ದಾವೆ. ಎಕ್ಸ್ಪ್ಲೋರ್ ಮಾಡಿ. And I have explored, I have enjoyed. I have also seen the West, not that I have not seen. ಅಲ್ಲೂ ಅದ್ಭುತ ಇದೆ, ಇಲ್ಲ ಅಂತಲ್ಲ. ಭಾರತದಲ್ಲೂ ಬೇಕಾದಷ್ಟು ಕಣ್ಣಿಗೆ ಕಾಣದೇ ಇರೋ ಅದ್ಭುತಗಳು ಬೇಕಾದಷ್ಟಿದ್ದಾವೆ. You can enjoy them, number one. Number two, ಸಾಮಾನ್ಯವಾಗಿ ಟೂರಿಸಮ್ ಅಂದ ತಕ್ಷಣ ನಮ್ಮ ಎಲ್ಲ ಜನ ಯೋಚನೆ ಮಾಡೋದು ವೆಸ್ಟ್ಗೆ ಹೋಗ್ಬೇಕು ಅಂತ. ಯುರೋಪ್ಗೆ ಹೋಗ್ಬೇಕು, ಇಟಲಿಗೆ ಹೋಗ್ಬೇಕು, ರೋಮ್ಗೆ ಹೋಗ್ಬೇಕು, ಅಮೆರಿಕಾಗೆ ಹೋಗ್ಬೇಕು. Fine, undoubtedly. Nemichandra ಗೊತ್ತಲ್ಲ, ನಾವು ಅವರಿಂದ ಕಲಿಬೇಕಾಗುತ್ತೆ ಏನೋ ಟೂರಿಸಮ್ ಅಂದರೆ ಏನು ಅಂತ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಒಂದು ಗುರಿ ಇಟ್ಕೊಂಡು ಅಲ್ಲಿಗೆ ಅದನ್ನು ಲವ್ ಮಾಡಿ ಹೋಗೋದಿದೆಯಲ್ಲ, ಅದು ನಿಜವಾದ ಟೂರಿಸಮ್. Because ಎಲ್ಲ ಹೋಗ್ತಾರೆ ಯುರೋಪು, ಇಟ್ಲಿ, ನಾವು ವಾಲುಗೋಪುರ ನೋಡ್ತಾರೆ. ಇದು ಟೂರಿಸಮ್ ಅಲ್ಲ. ನಿಮ್ಮದೇ ಒಂದು ಧ್ಯೇಯ ಇಟ್ಕೊಂಡು, ನಿಮ್ಮದೇ ಒಂದು ಗುರಿ ಇಟ್ಕೊಂಡು ಹೋಗೋದಿದೆಯಲ್ಲ, ಅದು ಮಾತ್ರ ಭಾಳ ಎಂಜಾಯಬಲ್. ನಾನು ಅದಕ್ಕೆ ಉದಾಹರಣೆ ಕೊಡಬಲ್ಲೆ ಅಂತಂದರೆ ನಂದೇ my Cambodia trip that I drove from India to Cambodia.
So ನೀವು ಡ್ರೈವ್ ಮಾಡ್ಕೊಂಡು ಕೂಡ ಹೋಗಿದ್ದೀರಾ?
ಹೌದು, ನಾವು 4 ಜನ, ನಾನು, ಬೆಳವಾಡಿ, ಸಣ್ಣವೀರಪ್ಪ ಅಂಡ್ ಶಕುಂತಲ ಅಂತ 4 ಜನ.
ಹ್ಮ್ ಹ್ಮ್
Once we decided we will go on a long trip ಅಂತ.
ಹ್ಮ್
ಲಾಂಗ್ ಟ್ರಿಪ್ ಎಲ್ಲಿ ಹೋಗೋದು ಒಂದು ನೋಡಿದ್ವಿ, India is promoting road across Burma to Cambodia ಅಂತ ಒಂದು ನೋಡಿದ್ವಿ. ಆ ಸೀನ್ಗಳು ಕೆಲವೆಲ್ಲ ಭಾಳ ಚೆನ್ನಾಗಿತ್ತು.
ಹ್ಮ್
ಅದರಿಂದ ಇನ್ಸ್ಪೈರ್ ಆಗಿ ನಾವು let us go driving on that ಅಂತ ಶುರು ಮಾಡಿದ್ವಿ.
ಹ್ಮ್
ಅದಕ್ಕೆ ಡ್ರೈವಿಂಗ್ ಹೋಗ್ಬೇಕಾದ್ರೆ ಕೆಲವು ಪ್ರಿಪ್ರೇಷನ್ಸ್ ಬೇಕಾಗುತ್ತೆ.
ಹ್ಮ್
ಉದಾಹರಣೆಗೆ ನಮ್ಮದೇ ಕಾರ್ ತೊಗೊಂಡು ಹೋಗ್ಬೇಕಾದ್ರೆ ಬೇರೆ ದೇಶಕ್ಕೆ ನಮ್ಮ ಕಾರ್ ಎಂಟರ್ ಆದಾಗ ಕಾರ್ನೆಟ್ ಅಂತ ಬೇಕಾಗುತ್ತೆ.
ಹ್ಮ್ ಹ್ಮ್
ಅದನ್ನು ತೊಗೊಂಡ್ವಿ. ಆಮೇಲೆ ವೀಸಾಗಳಿಗೆಲ್ಲ ಅರೇಂಜ್ ಮಾಡ್ಕೊಂಡ್ವಿ.
ಹ್ಮ್
ಒಂದೆರಡು ಮೂರು ಆರ್ಗನೈಸೇಷನ್ಸ್ ಅಲ್ಲೆಲ್ಲ ಫಿಕ್ಸ್ ಮಾಡ್ಕೊಂಡು ನೀನು ಬಂದಾಗ ನಮ್ಮ ಸಹಾಯ ಮಾಡೋಕ್ಕೆ ಅಂತ.
ಹ್ಮ್
ಹಾಗಾಗಿ ನೀವು ಹೊರಟಿವಿ ಇಲ್ಲಿಂದ, ಬೆಂಗಳೂರಿಂದ ಹೊರಟು ಈಸ್ಟ್ ಕೋಸ್ಟಲ್ಲಿ ಈ ಗುಡಿಮಲ್ಲಂ ಆವಾಗಲೇ ನೋಡಿದ್ದು ನಾನು.
ಹ್ಮ್ ಹ್ಮ್ ಹ್ಮ್
ಗುಡಿಮಲ್ಲಮಿಂದ ಏನೋ ನಮ್ಮ ಒರಿಸ್ಸಾ, ಆಂಧ್ರ ಒರಿಸ್ಸಾ, ಅಲ್ಲಿಂದ ಕಲ್ಕಟ್ಟ, ಇಂಫಾಲ್ ಹೋಗಿ we entered into Burma.
ಹ್ಮ್ Hmm
Incidentally ಈ ಇಂಡಿಯಾ ಪಾರ್ಟಲ್ಲಿ ನಾನು ಹೋಗಿದ್ದ ಕೆಲವು ಜಾಗಗಳಲ್ಲಿ ನಾನು ಕಂಡ ವಸ್ತುಗಳ ಬಗ್ಗೆ 4 ಕತೆ ಬರೆದೆ. ಅದು ಒಂದು ಬುಕ್ಕಲ್ಲಿ ಬಂದಿದೆ, ಗುಡಿಮಲ್ಲಂ ಅಂತಲೇ ಟೈಟಲ್ ಅದರಲ್ಲಿ. ಸೊ ಬರ್ಮಾ ಎಂಟರ್ ಆದ್ವಿ. Burma is a beautiful country, beautiful country. ಅದಾದಮೇಲೆ Thailand. Thailand is a very neat rich country among the eastern countries. Cambodia India ಅಂತಲೇ ಹೇಳ್ಬೋದು combodia. ಅಲ್ಲಿಂದ ವಾಪಸ್ ಬಂದ್ವಿ ಬಿಡಿ.
ಬಟ್ ನೀವು ಕಾರಲ್ಲಿ ಹೆಂಗೆ ಹೋದ್ರಿ ಸರ್? ಅದಕ್ಕೆಲ್ಲ ನೀವು ನಿಮಗೆ
ಅದೇ ಹೇಳಿದ್ನಲ್ಲ, ಬಾರ್ಡ್ರ್ ಹೋಗ್ತೀವಲ್ಲ ನಾವು, ಇಂಡಿಯಾ ಬಾರ್ಡ್ರಿಗೆ ಹೋದಾಗ ಅಲ್ಲಿ ಗೇಟಲ್ಲಿ ಕೇಳ್ತಾರೆ ನಿಮ್ಮ ಎಂಟ್ರಿಗೆ ಏನು ಪರ್ಮಿಷನ್ ತಂದಿದ್ದಾರೆ ಅಂತ. ಕಾರ್ ಹೋಗ್ಬೇಕಾದ್ರೆ ಕಾರ್ನೆಟ್ ಕೇಳ್ತಾರೆ. ಆ ಕಾರ್ನೆಟ್ ಎಲ್ಲ ಅವ್ರು ಸೈನ್ ಮಾಡಿ ಕೊಡ್ತಾರೆ. So that when you get the car back, ಆ ಲೆಟರ್ ಇದ್ದರೆ you are not smuggle the car, it's your own car ಅಂತ. ಅದಕ್ಕೆ ಕಾರ್ನೆಟ್ ಅಂತ. ಅದಕ್ಕೆ ಸ್ವಲ್ಪ ದುಡ್ಡು ಕೊಡಬೇಕಾಗುತ್ತೆ ಬಿಗಿನಿಂಗಲ್ಲೇ. ಬಟ್ ಆ ಕಾರ್ನೆಟ್ ಫಾರ್ ಸರ್ಟಿಫಿಕೇಟ್ಸ್ ಎಲ್ಲ ತೊಗೊಂಬಿಟ್ರೆ ಅದೊಂದು ಆರ್ಗನೈಸೇಷನ್ ಇದೆ ಕಾರ್ನೆಟ್ ಅಂತ, ಅವ್ರು ಕೊಡ್ತಾರೆ. ನಿಮ್ಮ ಕಾರ್ನೆಲ್ಲ ಏನೋ ಡೀಟೇಲ್ಸ್ ಕಳಿಸಿದ್ರೆ ಅವರು ಇಷ್ಟೊಂದು ಚಾರ್ಜ್ ಮಾಡಿ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಸೊ ಅದನ್ನು ತೊಗೊಂಡು ಪ್ರತಿ ಬಾರ್ಡ್ರಲ್ಲಿ ಅದು ಹೋಗ್ಬೇಕು. ಒಂದೇ ಒಂದು ಪ್ರಾಬ್ಲಮ್ ಇದ್ದಿದ್ದಂತ, ನಾವಿಬ್ಬರು ಡ್ರೈವ್ ಮಾಡ್ತಾ ಇದ್ದೀವಿ, ನಾನು ಸಣ್ಣವೀರಪ್ಪ. ಈ ಏನೋ ಡೈರೆಕ್ಷನ್ ಆಫ್ ಡ್ರೈವಿಂಗ್ ಇದೆಯಲ್ಲ, ಅದು ಸ್ವಲ್ಪ ಪ್ರಾಬ್ಲಮ್ ಆಯಿತು. ಹೇಗೆ ಇಂಡಿಯಾದಲ್ಲಿ we all have left side driving, ಬರ್ಮಾಗೆ ಹೋದ ತಕ್ಷಣ ರೈಟ್ ಸೈಡ್ ಡ್ರೈವಿಂಗು, ಈ ಥೈಲ್ಯಾಂಡ್ಗೆ ಹೋದ ತಕ್ಷಣ ಇಂಡಿಯಾ ಥರ ಲೆಫ್ಟ್ ಸೈಡ್ ಡ್ರೈವಿಂಗು, ಮತ್ತು combodia ಗೆ ಹೋದ ತಕ್ಷಣ right side driving. ಇದು ಸ್ವಲ್ಪ ಅಡ್ಜಸ್ಟ್ ಆಗಬೇಕಾಗುತ್ತೆ ಬಿಗಿನಿಂಗಲ್ಲಿ. ಬಟ್ ನಮ್ಮ ಫ್ರೆಂಡ್ ಸಣ್ಣವೀರಪ್ಪ ಅನ್ನೋರು ಭಾಳ ಬೇಗ ಅಡ್ಜಸ್ಟ್ ಆಗ್ತಾಯಿದ್ರು. So any time when we enter into a new country ಅವರು ತೊಗೊತಾ ಇದ್ರು, ಅವ್ರು ಅಡ್ಜಸ್ಟ್ ಆದಮೇಲೆ ನಾನು ತೊಗೊತಾ ಇದ್ದೆ. So we four of us went. That wife of Shakuntala ಅಂತ ಅವರು, ಸಣ್ಣವೀರಪ್ಪ ಅವರು, she was very good in organising.
Wife of ಸಣ್ಣ.
ನಾವು ಇಂಥ ದಿವಸ ಅಲ್ಲಿ ತಲುಪ್ತೀವಿ ಅಂತಂದರೆ ಎಲ್ಲ ಹುಡುಕಿ ಯಾವ ಜಾಗದಲ್ಲಿ ನಾವು ನೋಡಬೇಕು, ಅದಕ್ಕೆ ಹತ್ರದಲ್ಲಿ ಯಾವ್ದು ಹೋಟ್ಲಿದೆ ಅದನ್ನೆಲ್ಲ ಮುಂಚೆ ಎಲ್ಲ ಬುಕ್ ಮಾಡಿ ಎಲ್ಲ ಮಾಡ್ತಾಯಿದ್ಲು. So everything went on well. 45 days trip ಅದು, ಬ್ಯೂಟಿಫುಲ್ ಟ್ರಿಪ್. ಒಂದು ಲೆಸನ್ ನಾನು ಹೇಳೋಕೆ ಇಷ್ಟಪಡ್ತೀನಿ ನಿಮ್ಮ ಎಲ್ರಿಗೂ.
Yeah, please sir.
ನಿಮಗೆ ನಿಜವಾಗ್ಲೂ ಫಾರಿನ್ ಟ್ರಿಪ್ ಮಾಡಬೇಕು ಅಂತಿದ್ರೆ ದಯವಿಟ್ಟು ವೆಸ್ಟ್ಗೆ ಹೋಗಬೇಡಿ. ನಿಮ್ಮಿರೋ ದುಡ್ಡಲ್ಲಿ ನೀವು ಈಸ್ಟ್ಗೆ ಹೋಗಿ.
ಹ್ಮ್ ಹ್ಮ್ ಹ್ಮ್
ಮೂರು ಕಾರಣ. ಒಂದು, ನಿಮ್ಮ ದುಡ್ಡಿಗೆ ಒಳ್ಳೆ ಬೆಲೆ ಸಿಗುತ್ತೆ ಅಲ್ಲಿ. ಉದಾಹರಣೆಗೆ ಬರ್ಮಾದಲ್ಲಿ ನಾವು ಹೋದಾಗ 1 ರೂಪಾಯಿಗೆ 25 ರೂಪಾಯಿ ಬರ್ಮಾದು. combodia ದಲ್ಲಿ ಸಮ್ 80 ರೂಪಾಯಿ 90 ರೂಪಾಯಿ ಇತ್ತು. ಒಂದು, ನಾವು ಭಾಳ ಈಸಿಯಾಗಿ ಸ್ಪೆಂಡ್ ಮಾಡ್ಬೋದಲ್ಲಿ. ಹಿಡ್ಕೊಂಡು ಹಿಡ್ಕೊಂಡು ಹೆಂಗಪ್ಪ ಒಂದು ಕಾಫಿ ಕುಡಿದ್ರೆ, ಹೆಂಗಪ್ಪ ಒಂದು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಅಂತ ಯೋಚನೆ ಮಾಡಬೇಕಾಗಿಲ್ಲ ವೆಸ್ಟ್ ಥರ. ಯಾಕಂದರೆ ವೆಸ್ಟೆಲ್ಲ ಡಾಲರ್ಸ್ ಕೊಡಬೇಕಲ್ಲ, ಇಲ್ಲ ಹಂಗಿಲ್ಲ.
ಕರೆಕ್ಟ್.
ಒಂದನೇ ಕಾರಣ. ಎರಡನೇದು, you are respected a lot as an Indian in all these countries. So ಅಲ್ಲಿ ನಮಗೆ ಒಂಥರ ಗೌರವ ಸಿಗುತ್ತೆ. ಮೂರನೇದು, ಭಾಳ ಜನ ಈ ಕಂಟ್ರಿಗಳಲ್ಲಿ ಇರ್ತಕ್ಕಂಥ ಪ್ಲೇಸ್ಗಳನ್ನ ಯಾರೂ ಮಾತಾಡಲ್ಲ. ವೆಸ್ಟಲ್ಲಿರೋದು ಎಲ್ಲ ಫೋಟೋಗಳಲ್ಲಿ ನೋಡ್ಬಿಟ್ಟಿರ್ತೀವಿ ನಾವು.
ಹೌದು ಹೌದು.
ಆದರೆ ಈಸ್ಟ್ಗೆ ಹೋದರೆ ಎಷ್ಟೋ ಹೊಸ ವಿಷಯಗಳು ನಮ್ಗೆ ಗೊತ್ತಿಲ್ಲದೆ ಇರೋದು ಎಷ್ಟೋ ಕಾಣುತ್ತೆ. ಹೊಸ ಪ್ರಪಂಚ ನೀವು ನೋಡೋಕೆ ಸಾಧ್ಯವಾಗುತ್ತೆ ಅಲ್ಲಿ. ಗೊತ್ತಿಲ್ಲದೆ ಇರೋದು, ಯಾರೂ ಕಾಣದೇ ಇರೋದು, ಯಾರು ಹೇಳ್ದೇ ಇರೋ ಪ್ರಪಂಚ ನೀವು ಇಲ್ಲಿ ನೋಡೋಕೆ ಸಾಧ್ಯವಾಗುತ್ತೆ. But don't go to those famous places. ಏನೋ ಬಾಲಿ ಗೀಲಿ ಅಂತೆಲ್ಲ ಹೇಳ್ತಾರಲ್ಲ, ಅವೆಲ್ಲ ಬಿಟ್ಬಿಡಿ, ಅವೆಲ್ಲ regular tourist places. Hundreds of places are there. ಗುಹೆಗಳು, ಪರ್ವತಗಳು, ನೀವೇನು ಏನು ಕೇಳ್ತೀರಾ. ಥೈಲ್ಯಾಂಡಲ್ಲಿ ಉದಾಹರಣೆಗೆ ನಮ್ಮ ಈ ಲೇಡಿ ಯಾರು Shakuntala, she was actually going and ನಾವು almost swimming with a tiger. ಅಲ್ಲಿ ಕೆಲ ಟೈಗರ್ಸ್ ಬೆಳೆಸಿದಾರೆ ಅಲ್ಲಿ, ಅವು ನೀರಲ್ಲಿ ಓಡ್ತಿರ್ತವೆ, you can go with them and so ಇವೆಲ್ಲ ಅಲ್ಲಿ ಅನುಭವ ಆಗುತ್ತೆ. ಈ ಅನುಭವಗಳು ನಿಮ್ಗೆ ವೆಸ್ಟಲ್ಲಿ ಎಲ್ಲಿ ಸಿಗುತ್ತೆ? ಆನೆ ಜೊತೆ ನೀವು ಡ್ಯಾನ್ಸ್ ಮಾಡ್ಬೋದು ಈ ಕಡೆ ಎಲ್ಲ ಹೋದರೆ. ತೆಪ್ಪಗಳಲ್ಲೆಲ್ಲ ಹೋಗಿದ್ವಿ. It's a wonderful trip, 45 days. So my suggestion is, if at all you are having any money constraint and if you want to explore things that are not known, go to the East. Your money has value, you have value, and more importantly, you will discover things that are not known to. Plus, ನಮ್ಮ ಭಾರತೀಯತೆ ಎಷ್ಟು ಅದ್ಭುತವಾಗಿ ಎಲ್ಲ ಕಡೆ ಹರಡಿದೆ ಅನ್ನೋದಕ್ಕೆ ಸಾಕ್ಷ್ಯ ಕಾಣುತ್ತೆ ನಿಮಗೆಲ್ಲೆಲ್ಲ ಹೋದಾಗ. ಆಂಕರ್ ವ್ಯಾಟ್ ಇರ್ಬೋದು, ಥೈಲ್ಯಾಂಡ್ನ ಅಯುತಯ ಇರ್ಬೋದು. ಆ ಥೈಲ್ಯಾಂಡಲ್ಲೇ ಇನ್ನೊಂದು ಪ್ಲೇಟ್ ಇದೆ, ಸುಖಾಲಯ. ಸುಖಾಲಯ ನಮ್ಮ ಹಂಪಿ ಇದ್ದಷ್ಟೇ ಅದ್ಭುತವಾಗಿದೆ ಅಲ್ಲಿ. ಬ್ಯೂಟಿಫುಲ್ history, ಬ್ಯೂಟಿಫುಲ್ ಕನ್ಸ್ಟ್ರಕ್ಷನ್ಸ್, ಒಂದೊಂದು ಪಗೋಡ ಬಾಗನ್ ಪಾಗನ್ ಅಂತ ಕರೀತಾರೆ ಬರ್ಮಾದಲ್ಲಿ.
ಸರಿ. ಹಾಂ ಹಾಂ
ಆ ಬಾಗನ್ಗೆ ಹೋಗ್ಬಿಟ್ರೆ ನೀವು ಬೇರೆ ಸ್ವರ್ಗದಲ್ಲಿ ಇದ್ದಂಗೆ.
ಏನು ಸರ್ ಅದು?
ಅಲ್ಲಿ ಒಂದು ಕಾಲದಲ್ಲಿ 10,000 ಪಗೋಡಗಳಿದ್ವಂತೆ. ಅಲ್ಲೊಂದು ಬಿಲೀಫ್ ಇದೆ, ನೀವು ಕಣ್ಮುಚ್ಕೊಂಡು ಕಲ್ಲೆಸ್ತಾರೆ ಪಗೋಡ ತಲುಪುತ್ತೆ ಅಂತ, which is true. ನಮ್ಮ ಮನೆಯಲ್ಲಿ ಒಂದು ಫೋಟೋ ಹಾಕ್ಕೊಂಡಿದ್ದೀನಿ ನಾನಲ್ಲಿ, ಪೇಂಟಿಂಗ್ not photo. ಈಗ ಸುಮಾರು ಒಂದು 2,000 3,000 ಪಗೋಡಗಳಿದ್ದಾವೆ ವಿತಿನ್ ಅಬೌಟ್ ಏನೋ 10 ಸ್ಕ್ವೇರ್ ಕಿಲೋಮೀಟರ್ಸ್. ಅಂದರೆ ಒಂದು 3 ಕಿಲೋಮೀಟ್ರಿಗೆ 3 ಕಿಲೋಮೀಟ್ರಿಗೆ ಮಾಡಿದ್ರೆ ಒಂದು 2,000 ಪಗೋಡಗಳು. ಯಾವ ಕಡೆ ತಿರುಗಿದ್ರು ಪಗೋಡ. ಅದನ್ನು ನೋಡೋಕ್ಕೆ ಬಲೂನಲ್ಲಿ ಹೋಗ್ಬೋದು ಮೇಲೆ. ಆ ಬಲೂನಲ್ಲಿ ಹೋಗ್ಬಿಟ್ರೆ ಎಂಥ ಅದ್ಭುತ ಸ್ವರ್ಗ ಗೊತ್ತಾ ಅದು ನೋಡೋಕ್ಕೆ. ಏರೋಪ್ಲೇನಲ್ಲಿ ಇಳಿಬೇಕಾದ್ರೆ ನಿಮಗೆ ಕಾಣುತ್ತೆ. ಇವೆಲ್ಲ ವೆಸ್ಟಲ್ಲಿ ಸಿಗಲ್ಲ. ಬರ್ಮಾದಲ್ಲಿ ಒಂದು ಟ್ರೈನ್ ಇದೆ, ನೀವು ನಡ್ಕೊಂಡು ಜೊತೆಲಿ ಹೋಗ್ತಾ ಇರ್ಬೋದು ಆ ಟ್ರೈನಲ್ಲಿ, ಅಷ್ಟು ಸ್ಲೋ ಆಗಿ ಹೋಗ್ತಾ ಇರುತ್ತೆ. ಪರ್ವತಗಳ ಮೇಲೆಲ್ಲ ದಾಟ್ಕೊಂಡು ಎಷ್ಟೋ ಸಲ ಹಿಂದಕ್ಕೆ ಬರುತ್ತೆ, ಹಿಂದಕ್ಕೆ ಬಂದು ಮೊಮೆಂಟಮ್ ತೊಗೊಂಡು ಮುಂದಕ್ಕೆ ಹೋಗುತ್ತೆ. ಈ ಥರ ಟ್ರೈನ್ಗಳು. ಅಲ್ಲಿ ಒಂದು ಲೇಕ್ ಇದೆ, ಆ ಲೇಕ್ ಮೇಲೆ ಅಗ್ರಿಕಲ್ಚರ್ ಮಾಡ್ತಾರೆ ಬರ್ಮಾದಲ್ಲಿ, ಥೈಲ್ಯಾಂಡಲ್ಲೂ ಅಷ್ಟೇ. ಸೊ ಭಾಳ ಊಟ. In fact for the people who go out, I suggest one thing. ಸಾಮಾನ್ಯವಾಗಿ ನಾವು ಒಂದು ಅಟ್ಯಾಚ್ ಆಗ್ಬಿಡ್ತೀವಿ, ನಮ್ಮ ಇಡ್ಲಿ ಬೇಕು, ನಮ್ಮ ದೋಸೆ ಬೇಕು ಅಂತ, which is good, nothing wrong in that, we should be proud of it. But ಆಚೆ ಹೋದಾಗ my suggestion to people who want to travel is the following: please taste the local food. You will not get the opportunity when you come out of it ಅಲ್ವಾ. ಅದು ಇಷ್ಟ ಆಗುತ್ತೋ ಬಿಡುತ್ತೋ, ಆ ಟೇಸ್ಟ್ ಮಾಡಿದ್ರೆ ಅದು ನೆನಪು ಇದೆಯಲ್ಲ, ಅದ್ರ ಜೊತೆ ಹೋಗೋ ಡಿಸ್ಕಷನ್ಸ್ ಇದಾವಲ್ಲ, ಅವೆಲ್ಲ they remain eternal in your memory, and that keeps the greenness of your trip back.
hmm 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 Hmm
ಆಮೇಲೆ you won't get another opportunity to taste there.
Hmm hmm
Unfortunately ಕೆಲವರು ವೆಜಿಟೇರಿಯನ್ಸ್, ಅವರಿಗೆ ಲಿಮಿಟೇಷನ್ಸ್ ಇರುತ್ತೆ.
ಹೌದೌದು.
But even among the vegetarians there is a lot that one can taste.
ನೀವೇನು ಟೇಸ್ಟ್ ಮಾಡ್ತೀರಿ ಸರ್ ಹೊರಗಡೆ ಹೋದಾಗ?
ನಾನು ಓಕೆ, ಹಂಗೇನಿಲ್ಲ, ಎಲ್ಲ ಟೇಸ್ಟ್ ಮಾಡ್ತೀನಪ್ಪ. But I am also poor, let me tell you.
Okay.
ಹಂಗೆ ನೋಡಿದ್ರೆ my daughter blames me, ಏನು ಟ್ರೈ ಮಾಡಲ್ಲ ಅಪ್ಪಾಜಿ ಅಂತ. ಅವಳೆಲ್ಲ ಟ್ರೈ ಮಾಡ್ತಾಳೆ.
ಈ ಹೊಸ ಜನ್ರೇಷನ್ ತುಂಬಾ, ಅವರು ತುಂಬಾ ಓಪನ್ ಮೈಂಡೆಡ್ ಇದ್ದಾರೆ ಆಕ್ಚುಲಿ ಹೇಳ್ಬೇಕಂದ್ರೆ ನಮಗಿಂತ. ನನ್ನ ಮಗ ಅವನು ನನಗೆ ಒಂದ್ಸಲ ಅಂದ, ಇದು ಏನೋ ಚೆನ್ನಾಗಿಲ್ಲ ಅಂದ್ರೆ, ನೀ ಇಂಡಿಯಾ ಚಶ್ಮಾ ಹಾಕೊಂಡು ಯಾಕೆ ನೋಡ್ತೀಯಾ ಅಂತ ಅಂದ ಅವನು. ನೀನ್ ಯಾಕೆ ಆ ಥರ ಇರ್ಬೇಕಂತ ಅನ್ಕೋತೀಯ, ಇದು ಬೇರೆ ದೇಶ, ಬೇರೆ ಥರ ಇರುತ್ತೆ.
True, true, very true, very true.
so ಹಾಗೆ. hmm ಹ್ಮ್
ನನಗೆ ಉದಾಹರಣೆಗೆ ಶಾಕ್ that I got, ಥೈಲ್ಯಾಂಡ್ಗೆ ಹೋಗಿದ್ವಿ, ಸಾರಿ ತೈವಾನ್ಗೆ ಹೋಗಿದ್ವಿ ಲಾಂಗ್ ಬ್ಯಾಕ್ 2006-7 ಅವಾಗ ನಾನು ಬರೀ ಕರಿಸಿರಿಯಾನ ಬರೀತಿದ್ದೆ ಅಷ್ಟೇ.
ಹ್ಮ್
ನನ್ನ ಮಗಳು ನನ್ನ ಹೆಂಡತಿ ಬಂದು ಸೇರ್ಕೊಂಡ್ರಲ್ಲಿ. ಅವಳು ಅಲ್ಲಿ ಬಂದವಳು ವಿತಿನ್ 8 ಡೇಸ್, ಒಂದು 15 ಡೇಸ್ ಇದ್ದೇವೆ ಅಷ್ಟೇ ನಾವಲ್ಲಿ. Within 8 days she tasted some 12 animals, starting from frog ಅಂತೆ, ಸ್ನೇಕ್ ಅಂತೆ, ಆಕ್ಟೋಪಸ್ ಅಂತೆ. ಅದನ್ನ ಕಂಡ್ರೆ ನಂಗೆ ಅಸಹ್ಯ. But <laughs> then I felt, do I get another chance to taste the octopus there? I might get here, but it's not. ಅಲ್ಲಿ ಹೆಂಗಂದ್ರೆ ಓಡಾಡ್ತಿರ್ತವೆ ಹಿಂಗೆ ಹೋಟ್ಲ್ ಮುಂದ್ಗಡೆ ನೋಡಿರ್ಬೇಕಲ್ಲ ನೀವೆಲ್ಲ.
ಹ್ಮ್
ನಿಮ್ಗೆ ಯಾವ್ದು ಬೇಕು ಅದನ್ನ ತೋರಿಸಿದ್ರೆ ಅದು ನಂಗೆ ಮಾಡ್ಕೊಡ್ತಾರೆ.
ಹೌದು
So she enjoy tasting all that.
ಹೌದು.
ಇವಳಿಗೆ ಇಟಲಿ ಇದ್ದಾಳೆ. ಮೊನ್ನೆ ಹೋದಾಗ ನಾನು ಎಲ್ಲೆಲ್ಲೋ ಕರ್ಕೊಂಡೋದ್ಲು, ಇದು ಏನೋ ಒರಿಜಿನಲ್ ಪ್ಲೇಸ್ ಫಾರ್ ಪಿಜ್ಜಾ ಅದು ಇದು ಅಂತ.
ಹ್ಮ್ ಹ್ಮ್ ಹ್ಮ್
ನಾವು ತಿಂತೀವಿ ಇಲ್ಲ ಅಂತಲ್ಲ, but we are also very limited compare to that generation.
yeah yeah Correct.
But my suggestion to the youngsters and tourists is the following: please try to taste what you get there.
Hmm hmm
ಕೆಲವ್ರು ಇರ್ತಾರೆ ಜೊತೆಲಿ ಎಲ್ಲ ಎತ್ಕೊಂಡು ಹೋಗ್ಬಿಟ್ಟಿರ್ತಾರೆ.
ಹೌದು.
ನಾವು 2-3 ದಿನ ಆದ್ಮೇಲೆ ಬಿಸಿನೀರ್ ಹಾಕೊಂಡು ಒಂದು ಸಮಾಧಾನ.
ಅಲ್ಲಿ ಬಿಸಿನೀರು ಹಾಕೊಂಡು ಮಾಡ್ಕೊಳ್ಳೋಕ್ಕೆ ತಿನ್ನೋದು ಅದು ಯಾವಾಗಲೂ ಇದ್ದೇ ಇರುತ್ತೆ. ಒಂದ್ಸಲ ಎರಡು ಸಲ ಸಾಧ್ಯ ಅದು.
ಹೌದೌದೌದು.
ಅಷ್ಟೇ ಅಲ್ಲ, but you lose that opportunity and occasion to ನಾವು have another chance to taste them ಅಲ್ವಾ?
ಹ್ಮ್ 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 ಸೊ ಸರ್, ನನ್ನ ಫೈನಲ್ ಆಗಿ ಡೂಸ್ ಅಂಡ್ ಡೋಂಟ್ಸ್ ಅಥವಾ ಒಂದು ಟಿಪ್ಸ್ ತರ ಹೇಳೋದಾದ್ರೆ, ಜನರಲಿ ಅಂದ್ರೆ ನಿಮ್ಮ ಬೇಸ್ಡ್ ಆನ್ your experience ನೀವು ಕೆಲವೊಂದು ಕ್ಲೂಸ್ ಕೊಡ್ಬೋದು ನೋಡಿ ಈ ಥರ ಅಂತ ಹೇಳಿ, ಆ ಥರದ್ದು ಏನು ಹೇಳಕ್ ಇಷ್ಟಪಡ್ತೀರಿ? ಒಂದು 2-3 ಅಥವಾ 4-5 ನೀವು ಕ್ಲೂಸ್ಗಳನ್ನ ಕೊಡ್ಬೋದು.
ಒಂದು ಎಚ್ಚರಿಕೆ ಕೊಡ್ತೀನಪ್ಪ, ನೀವು ಜರ್ಮನಿಗೆ ಹೋದರೆ you have to be extremely careful about the trains.
ಹ್ಮ್ ಹ್ಮ್ ಹ್ಮ್
ನಾನು ಅದ್ರ ಬಗ್ಗೆ ಬರೆದು ಬಿಟ್ಟಿದ್ದೀನಿ ಕೂಡ.
ಹ್ಮ್ ಹ್ಮ್
ಅದು ಒಂದು
ಹ್ಮ್ ಅಂದ್ರೆ ಟೈಮಿಂಗ್ ಹೇಳ್ತಾ ಇದ್ದೀರಾ ನೀವು?
ಟೈಮಿಂಗ್ ಅನ್ನೋದಕ್ಕಿಂತ ವೆರಿ ವಿಚಿತ್ರ ಅವ್ರ ಟ್ರೈನಿಂಗ್ಗಳು. They are very perfect, but ಬದಲಾಗ್ಬಿಟ್ರೆ ಗೊತ್ತಾಗಲ್ಲ ನಮಗೆ. ಅದಲ್ಲೇ ಇದೊಂದು ಕಂಪ್ಲೇಂಟ್ ಆಫ್ ಮೀ ನಾನು ಜರ್ಮನಿ ಆಲ್ಸೋ. ಅವ್ರು ಇಂಗ್ಲೀಷಲ್ಲೆಲ್ಲ ಅನೌನ್ಸ್ ಮಾಡಲ್ಲ, ಇಂಗ್ಲೀಷಲ್ಲೂ ಡಿಸ್ಪ್ಲೇನೂ ಇರಲ್ಲ. ನೀವು ಟ್ರೈನ್ ಮಿಸ್ ಆಯ್ತು ಅಂದರೆ ಅನೌನ್ಸ್ ಮಾಡ್ತಾ ಇರ್ತಾರೆ, ಈ ಟ್ರೈನ್ ಇಲ್ಲೆಲ್ಲ ಹೋಯ್ತು ಅಂತ. ಆ ಆಕ್ಸೆಂಟ್ ನಮ್ಗೆ ಗೊತ್ತಾಗಲ್ಲ. ಅದು ಈ ಜರ್ಮನಿನಲ್ಲಿ, ಇಂಗ್ಲೀಷಲ್ಲೂ ಅಲ್ಲ. ಆ ಡಿಸ್ಪ್ಲೇಗೆ ಇಲ್ಲೆಲ್ಲ ಇದ್ದು ಓಡೋಗ್ಬೇಕು. I have had enough problem <laughs> with trains in German. 2011 ಹೋಗ್ತಾ ಇದ್ದೀನಿ every year, but even today I am afraid of trains in Germany.
Hmm
So one has to be very careful about them. ಅದು ಬಿಟ್ಟರೆ ಇನ್ನೇನು ಡೂಸ್ ಅಂಡ್ ಡೋಂಟ್ಸ್ ಏನಿಲ್ಲಪ್ಪ, do everything that you can. ಆಮೇಲೆ ಇನ್ನೊಂದು ಹೇಳ್ತೀನಿ, ಕೆಲವ್ರಿಗೆ ನಾಚಿಕೆ ಇರುತ್ತೆ ಕೆಲವು ಕಡೆ ಹೋದರೆ. ನಮ್ಮ ಫ್ರೆಂಡ್ ಒಬ್ಬ, ಅವನ ಹೆಸರು ಹೇಳೋದ, ನಾನು ಹೇಳಿದ್ರೆ ಕೋಪ ಮಾಡ್ಕೊಂತಾನೆ ಅವನು. ಮೆಡಿಟ್ರೇನಿಯನ್ ಓಷನ್ಗೆ, ಡೆಡ್ ಓಷನ್ಗೆ ಹೋಗಿದ್ದೀವಿ. ಏನೋ ಡೆತ್ ಓಷನ್ ಇದೆಯಲ್ಲ, ಅದೇನದು ಡೆಡ್ ಸಿ, Dead ಸಿಗೆ ಹೋಗಿದ್ದೀವಿ.
Dead Sea.
ನಾನು, ನನ್ನ ಮಗಳು, ಅಳಿಯ ನಾವು ಇಳ್ದಿದ್ದೀವಿ. ಬಾರೋ ಇಲ್ಲಿ ನೋಡೋ, you can feel that you will float ಕಣೋ ಅಂದರೆ, ಬೇಡ ಕಣೋ, ನಾಚಿಕೆ ಅವನಿಗೆ. I don't blame him, but ಆ ನಾಚಿಕೆ ಬಿಡಬೇಕಾಗತ್ತೆ ಕೆಲವು ಸಲ.
Correct.
ಇದೇ ರೀತಿ ನಮ್ಮ ಕಾರ್ ಟ್ರಿಪ್ಪಲ್ಲಿ ನಾವು ಥೈಲ್ಯಾಂಡ್ಗೆ ಹೋಗಿದ್ವಿ. ಆ ಥೈಲ್ಯಾಂಡಲ್ಲಿ ಒಂದು ಶೂಟಿಂಗ್ ಆಗ್ತಾ ಇತ್ತು. Most beautiful girls dressed like the old Thailand ladies ಥರ. ಒಬ್ಬ ರಾಜ ಮುಂದೆ ಹೋಗ್ತಿದ್ದಾನೆ, ಈ ಕಡೆ ಎರಡು ಕಡೆ ಎರಡು ಮೂರು ಏನದು ಕ್ಯಾಮ್ರಾಗಳು. ನಾನು ಅದನ್ನು ಫೋಟೋ ತೊಗೊಳ್ಳೋಣ ಅಂತ ಹೋದೆ. ಹತ್ರ ತೊಗೋಬೇಕಾಗಿತ್ತಲ್ಲಿ, ಬಿಡ್ತಾ ಇಲ್ಲ ಅವನು, ಸುಮ್ಮನೆ ಸುಮ್ಮನೆ ಇರೋ ಅಂತ. ಕೊನೆಗೆ ಬಿಟ್ಟು ಏನೋ ಮಾಡಿ ಫೋಟೋ ತೊಗೊಳಕ್ಕೆ ಹೋದೆ. ನನ್ನ ಆಶ್ಚರ್ಯಕ್ಕೆ ನಾನು ಫೋಟೋ ತಂದು ತರ್ಬೇಕಾದ್ರೆ ಅವ್ರಿಗೆ ಎಷ್ಟು ಖುಷಿ, ಇಂಡಿಯನ್ಸ್ ಅಂತ ರೆಸ್ಪೆಕ್ಟ್ ಅಂತ ಹೇಳಿದ್ನಲ್ಲ, ಅವ್ರಿಗೆಲ್ಲ ಎಷ್ಟು ಖುಷಿ ಆಯ್ತು ಅಂತಂದ್ರೆ, ಆ ಶಾಟ್ ಕಟ್ ಆದ ತಕ್ಷಣ ವಾಪಸ್ ಬಂದು "You are from India" ಅಂತ ಅವರೇ ಮಾತಾಡೋಕೆ ಶುರು ಮಾಡಿದ್ರು. Those beautiful girls, I was so privileged. <laughs> So ಇವೆಲ್ಲ ಆಪರ್ಚುನಿಟೀಸ್ ಕೂಡ ನಿಮ್ಗೆ ಸಿಗ್ತವೆ.
Correct.
So you have to leave your that shy and all that behind when you travel.
Hmm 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 hmm
Don't be over
hmm
active, but ಸ್ವಲ್ಪ ನಾಚಿಕೆ ಬಿಟ್ಟು ಮಾಡಬೇಕಾಗತ್ತೆ.
hmm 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 okay.
Leave all your inhibitions and travel, that be.
ನೀವು ಒಬ್ಬರೇ ಹೋಗ್ತೀರಾ ಯೂಶ್ವಲಿ ಅಥವಾ ನೀವು ಫ್ಯಾಮಿಲಿ ಜೊತೆ ಹೋಗ್ತೀರಾ, ಫ್ರೆಂಡ್ ಜೊತೆಗೆ? How do you?
ಒಬ್ಬನೇ ಹೋಗೋದು ರೇರಪ್ಪ, rare.
Rare. Hmm hmm
ಒಬ್ಬನೇ ಸ್ವಲ್ಪ ಪ್ರಾಬ್ಲಮ್ ನನಗೆ. I am a social animal.
correct. ನಮಗೂ ಆಗಲ್ಲ, ಬಹಳಷ್ಟು ಜನರಿಗೆ ಆಗಲ್ಲ.
Yeah, ಒಬ್ಬನೇ ಕಷ್ಟ. There are yeah, solo trips ಮಾಡಕ್ಕೆ ಹೋಗ್ತಾರೆ.
people, ಹಾ.
ನಾನೊಂದ್ಸಲ ಸೋಲೋ ಟ್ರಿಪ್ ಮಾಡಕ್ಕೆ ಹೋಗಿದ್ದೆ ಯುರೋಪಲ್ಲಿ.
ಅದೇನಂದ್ರೆ ಈ ಜರ್ಮನ್ ಟ್ರೈನ್ಸ್ ಹೇಳಿದ್ನಲ್ಲ, ಅದೆಷ್ಟು ಭಯ ಆಯ್ತಂದ್ರೆ ನನ್ನ ಮಗಳು, ನನ್ನ ಫ್ರೆಂಡ್ ಮಗಳು ಅದು ಹೇಳಿದ್ನಲ್ಲ ಬೆಳವಾಡಿ ಅಂತ, ಅವ್ರ ಮಗಳು ಹೇಳಿದ್ರು, ಅಪ್ಪ ಅಂಕಲ್ ನೀವು ಒಂದೇ ಒಬ್ಬರೇ ಒಂದು ಸಲ ಮಾಡಿಬಿಡಿ ಟ್ರಿಪ್, ಎಲ್ಲ ಓವರ್ಕಮ್ ಮಾಡ್ಬಿಡ್ತೀರ ನೀವು ಅಂತ. ಸೊ ಹೋದೆ, ಎಕ್ಸ್ಪೀರಿಯನ್ಸ್ ಹೇಳ ಸ್ವಲ್ಪ.
ಹೇಳಿ ಪ್ಲೀಸ್, ಹೇಳಿ.
ಸೊ ಇವಳ ಹತ್ರ ಹೋದೆ, ಪೂರ್ಣಿಮಾ ಅಂತ ಅವಳು ಆಕೆನಲ್ಲಿದ್ಲು. ಅಲ್ಲಿಗೆ ಹೋದೆ. ಅವಳು ಅಲ್ಲಿಂದ ಕೊಲೋನಿಗೆ ನನಗೆ ಫ್ಲೈಟಲ್ಲಿ ಕಳಿಸ್ಬೇಕಾಗಿತ್ತು. ಸೊ ಆವಾಗ ತಾನೇ ಈ ಕರೋನಾ ಮುಗಿದಿತ್ತು. ಅವಳು ನಾನು ಬಿಟ್ಟು ಬರ್ತೀನಿ ಅಂಕಲ್ ನಿಮ್ಮನ್ನ ಏರ್ಪೋರ್ಟಲ್ಲಿ ಅಂತ ಬಂದ್ಲು. ಅಲ್ಲೆಲ್ಲ ಒಂದು ಕಡೆ ಕಾಫಿ ಶಾಪು, ಒಂದು ಕಾಫಿ ಕುಡಿಯೋಣ ಅಂಕಲ್ ಅಂತಂದ್ಲು. ಮಗಳೇ ಮೊದಲು ಹೋಗ್ಬಿಟ್ಟು ನೋಡ್ಕೊಂಬಂಬಣ್ಣ, ನನ್ನ ಎಂಟ್ರಿ ಇಲ್ಲಿ ಎತ್ತ ಅಂತ ಹೇಳ್ಬಿಟ್ಟು. ಹಾಗೆ ಬನ್ನಿ ಅಂಕಲ್ ಅಂದ್ಲು. ನೋಡಿದ್ರೆ ಒಂದು ದೊಡ್ಡ queue, long queue. So I have decided to go to Prague. ಏನೋ ಕೊಲೋನಿಂದ ಪ್ರಾಗ್ ಫ್ಲೈ ಮಾಡಿ, ಪ್ರಾಗ್ ಅಲ್ಲೆಲ್ಲ ಒಂದು 3-4 ಡೇಸ್ ನಾನು ಒಬ್ಬನೇ ಹೆಗಲ ಮೇಲೆ ಹಾಕ್ಕೊಂಡು ನಾನು ಒಬ್ಬನೇ ಬದುಕಿ ಒಬ್ಬನೇ ಬರಬೇಕು ಅಂತ ನನ್ನ ಚಾಲೆಂಜ್. ಸೊ ದೊಡ್ಡ ಕ್ಯೂ ಏನು ಅಂತಂದರೆ ಎಂಟ್ರಿ ಆಗೋಕೆ ಒಳಗಡೆಗೆ. ಸೊ ಇಂಥ ನಾನು ಹೋಗ್ಬೇಕಾಗಿದೆ ಹಿಂಗೆ ಕೊಲೋನ್ಗೆ. ನನಗೆ 4:30ಗೆ ಫ್ಲೈಟ್ ಇರೋದು, ಈಗ ಆಲ್ರೆಡಿ 2 ಗಂಟೆ. ನಾನು ಎಲ್ಲಿ ಹೋಗ್ಬೇಕು ಅಂದರೆ go to the end of the queue ಅಂತಂದರು.
ಹ್ಞೂ
ನೋಡ್ತೀನಿ ನೋಡ್ತೀನಿ ನೋಡ್ತೀನಿ, 2 kilometers, don't believe me, I'm not exaggerating, 2 kilometers queue. ಕೊನೆಗೆ ಅಲ್ಲೋ ನಿಂತ್ಕೊಂಡ್ರೆ ನೋಡ್ತಾ ಇದ್ದೀನಿ, ಟೈಮ್ 2:30 ಆಯಿತು, 3 ಗಂಟೆ ಆಯಿತು, 3:30 ಆಯಿತು, ಇನ್ನೂ ಎಂಟ್ರಿ ಸಿಕ್ಕಿಲ್ಲ ಒಳಗಡೆ ಚೆಕ್ ಇನ್ ಮಾಡ್ಕೊಳ್ಳೋಕ್ಕೆ.
ಓ ಓಕೆ.
ಯಾಕೆ ಅಂತಂದರೆ ಕರೋನಾ ಆದ ತಕ್ಷಣ everyone is going out for travel.
Travel.
ಆ ಕರೋನಾದಲ್ಲಿ ಕೆಲವರೆಲ್ಲ ತೆಗೆದುಬಿಟ್ಟಿದ್ದಾರೆ ಒಳಗಡೆ, ಮ್ಯಾನೇಜ್ಮೆಂಟ್ ಮಾಡೋಕೆ ಅವ್ರಿಗೆ ಆಗ್ತಾ ಇಲ್ಲ ಒಳಗಡೆ. ಈ ಕ್ಯೂನಲ್ಲಿದ್ದಾರೆ. ಅವಾಗವಾಗ ಅವರು ನನಗೆ ಹೆಂಗೆ ಈಗ 4:30 ಬಂದರೆ ನನಗೆ ಟ್ರೈನ್ ಇಲ್ಲ ಅಂದ್ರೆ ನಾನು ಫ್ಲೈಟ್ ಇಲ್ಲ ಹೊರಟೋಗ್ತೀನಲ್ಲ, ಹಂಗೆ ಹೋಗ್ತಾ ಇದ್ದಾರೆ, ಕರಗ್ತಾ ಇದೆ ಕ್ಯೂ. ಆದರೂ ನಾನು ಇನ್ನೂ I'm still in the not in the beginning of that ಏನೋ ಏರ್ಪೋರ್ಟ್ ಎಂಟ್ರಿ. ಹೋಯ್ತು, ಫ್ಲೈಟ್ ಹೊಟ್ಟೋಯ್ತು ನನಗೆ. ಅಲ್ಲಿ ಆಗಿದ್ದು ಇನ್ನೊಂದು ಎಕ್ಸ್ಪೀರಿಯನ್ಸ್ ಹೇಳ್ತೀನಿ ಕೇಳಿ. ಈ ಯುಕ್ರೇನ್ ಇದು ಶುರುವಾಗಿತ್ತು ಯುದ್ಧ. ನಮ್ಮ ಭಾರತ ಈ ಸಪೋರ್ಟಿಂಗ್ ರಷ್ಯಾ ಅಂತ ಪುಟಿನ್ ಅಂತ ಇತ್ತು. ನಮ್ಮ ಮುಂದೆ ಇದ್ದವ್ರು ಯಾರೋ ಒಂದಷ್ಟು ಜನ ಬೀರ್ ಬಾಟ್ಲ್ ಕುಡ್ಕೊಂಡು ನಿಂತ್ಕೊಂಡಿದ್ದಾರೆ. ನಾನು ನನ್ನ ಈ ಫ್ರೆಂಡ್ ಮಗಳ ಜೊತೆ ಇದ್ದೀನಿ. TV ಅವ್ರು ಬಂದ್ರು ಅಲ್ಲಿಗೆ ಆ ಇಡೀ ಇದನ್ನು ಕವರ್ ಮಾಡೋಕ್ಕೆ. ನಾನು ಅಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ಮುಂದ್ಗಡೆ ಇರೋರು ಇವರು, ಅದೇ ಯಾರೋ ಹುಡುಗರು ಹಿಂದಕ್ಕೆ ತಿರುಗಿಬಿಟ್ಟು ಇಂಡಿಯನ್ ಪುಟಿನ್ ಅಂತಂದರು. Are you not ashamed ಹಿಂಗೇನೋ ಅಂದರು. ನಾನು ವಾಪಸ್ ಹೋಗಿದ್ದೇನೆ ಅವ್ರ ಜೊತೆ ಜಗಳ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂತ. ಈ ಹುಡುಗಿ ಹಿಡ್ಕೊಂಡ್ಲು, ಬೇಡ ಅಂಕಲ್ ಬೇಡ ಅಂಕಲ್ ಅಂತ ಹೇಳ್ಬಿಟ್ಟು ಅಂತ. ಅವರೆಲ್ಲ ಬೀರ್ ಗೀರು ಕುಡಿಸ್ತಾರೆ, ಬೇಡ ಅಂಕಲ್ ಅಂತ. ಬೀರ್ ನಥಿಂಗ್ ಗ್ರೇಟ್ ಅಲ್ಲಿ. ಆ ಎಕ್ಸ್ಪೀರಿಯನ್ಸ್ ನನಗೆ ಎಷ್ಟು ಬೇಜಾರಾಗ್ಬಿಡ್ತು ಅಂದ್ರೆ, ಮುಂದೆ TV ಇವರು ಬೈದ್ರಲ್ಲ, ಅವ್ರನ್ನ ಕರೆದು ಮಾತಾಡ್ಸೋಣ ಅಂತ ಹೋದೆ. ಮಗಳೇ, ನಾನು ಅವ್ರು ಮಾತಾಡ್ತೀನಿ, those people are teasing me as an Indian, they have no right to tease me, our country has our own right to ನಾವು support whichever it wants. First of all, it's not supporting, it's only telling that we are want peace ಅಂತ, and we are supporting Putin and also Zelensky, there is nothing wrong, why should you know tease me like that ಅಂತ. ಇಲ್ಲ ಬಿಡಲಿಲ್ಲ, ಬಿಡ್ಕೊಂಬಿಟ್ಲು ಅವಳು. ಸೊ ಅದನ್ನು ಬರ್ದಿದ್ದೀನಿಲ್ಲ ನಾನು ಇದರಲ್ಲಿ, ಬಟ್ ಎವೆಂಚುಲಿ ನನಗೆ ಮಿಸ್ ಆಯಿತು. ಹಂಗಾಗಿ ನನ್ನ solo trip was spoiled because of. ಇಲ್ಲಿಂದ ಹೇಳ್ತೀನಿ ಕೇಳಿ, ಇಂಡಿಯಾದಲ್ಲಿ ಇದು ಆಗ್ತಿರ್ಲಿಲ್ಲ. ಯಾಕೆ ಅಂತ ಹೇಳ್ತೀನಿ, ಎಲ್ಲ ಒಂದೇ ಕ್ಯೂನಲ್ಲಿದ್ದಾರೆ. 3 ಗಂಟೆ ಒಳಗೆ ಫ್ಲೈಟ್ ಯಾರಿದೆಯೋ ಅವರೆಲ್ಲ ಈ ಕಡೆ ಬನ್ನಿ, ಆಮೇಲೆ ಯಾರೆಲ್ಲ ಈ ಕಡೆ ನಿಂತ್ಕೊಳ್ಳಿ ಅಂತ ಎರಡು ಕ್ಯೂ ಮಾಡಿಬಿಟ್ಟು ಅವ್ರ ಪ್ರಕಾರ ಚೆಕ್ ಮಾಡ್ತಾ ಇದ್ರೆ ಎಲ್ರಿಗೂ ಫ್ಲೈಟ್ ಸಿಗೋದು.
ಕರೆಕ್ಟು.
ಇಷ್ಟು ಮಾತ್ರ ಮಾಡಲ್ಲ ಅವರು. Europeans will be lost when the crisis comes. They cannot manage the chaos.
hmm. ಓ.
ನಮ್ಮ ಕುಂಭಮೇಳದಲ್ಲಿ 30 ಜನ ಸತ್ರು ಅಂತ ಹೇಳಿದ್ರಲ್ಲ, believe me, if the same thing was held anywhere in the West, 30 ಅಲ್ಲ 3000 ಜನ ಸತ್ರು ಆಶ್ಚರ್ಯ ಇಲ್ಲ.
ಹ್ಮ್
They cannot manage the crisis.
ಹ್ಮ್
ನಮ್ಮವರು ಏನೋ ಜುಗಾಡ್ ಅಂತೀವಲ್ಲ ನಾವು, ಏನೋ ಮಾಡಿ ಜುಗಾಡ್ ಮಾಡಿ ಈ ಕಡೆ ಫ್ಲೈಟ್ಸ್ ಎಲ್ಲ ಹಿಂಗೆ ಬನ್ನಿ, ಇವೆಲ್ಲ ಹಿಂಗೆ ಬನ್ನಿ, ಇಷ್ಟೊತ್ತಿಗೆ ಇಲ್ಲಿ ಬನ್ನಿ ಅಂತ ಏನೋ ಮಾಡಿ ಎಲ್ಲರಿಗೂ ಇದು ಮಾಡೋರು.
ಹ್ಮ್ ಹ್ಮ್
I lost €600 ಆ ಟ್ರಿಪ್ ಇಲ್ಲದೆ.
ಹ್ಮ್ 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 ಹ್ಮ್
ಸೊ ಈ ಥರದ ಕೆಲವು ಆಗ್ತವೆ ಟ್ರಿಪ್ಪಲ್ಲಿ, ಅವು ಏನು ಮಾಡೋಕ್ಕಾಗಲ್ಲ. That's only my unfortunate thing.
ಯಾ ಯಾ ಯಾ. ಎಲ್ಲವೂ ಅನುಭವಗಳೇ ಒಂದು ರೀತಿಯಿಂದ.
ಹಾಂ, ಯಾ.
ಬಟ್ ಯಾವ್ದು ಒಂದು ಕಂಟ್ರಿ ನೀವು ಅಂದ್ರೆ ಭಾರತ ಬಿಟ್ಟು ಒಂದು ಕಂಟ್ರಿ ನೋಡ್ಲೇಬೇಕು ಅಥವಾ ಈ ಕಂಟ್ರಿಯಿಂದಾನೇ ಶುರು ಮಾಡಿ ಅಂದ್ರೆ ಯಾವ ಕಂಟ್ರಿ ಅಂತ ಹೇಳಿ?
Thailand.
Thailand, okay.
Thailand, Cambodia, Laos, Vietnam.
ಹ್ಮ್ ಹ್ಮ್ Okay.
ಲಾವೋಸಲ್ಲಿ ನಮ್ಮ ಇಂಡಿಯನ್ ಟೆಂಪಲ್ಸ್ ಎಷ್ಟಿದಾವೆ ಗೊತ್ತೇನಪ್ಪ?
ಹ್ಮ್
ಅಯ್ಯೋಯ್ಯೋ, ಅಲ್ಲಿ ಒಂದು ಫಯೋಕ್ ಅಂತ ಒಂದು ಬೆಟ್ಟ ಇದೆ. ಆ ಬೆಟ್ಟದ ಮೇಲೆ ಒಂದು ಕಲ್ಲಿದೆ. ಆ ಕಲ್ಲು ಲಿಂಗದ ಥರ ಕಾಣುತ್ತೆ. ಬಸವಣ್ಣ ಇಲ್ಲಿ ವಚನಗಳನ್ನ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಅಲ್ಲಿ ಆ ಬೆಟ್ಟದ ಸುತ್ತ ಒಂದು ಪಂಗಡ ಇತ್ತಂತೆ, ಏನೋ ಈಶ್ವರನ ಅಥವಾ ಶಿವನ ಭಕ್ತರ ಪಂಗಡ, ಅವ್ರದೇ ಒಂದು ಪಂಥ.
ಹ್ಮ್ ಓಹೋ. ಹ್ಮ್ ಹ್ಮ್
ಅದು ಸುಮಾರು 15 ಕಿಲೋಮೀಟರ್ಗೆ ಅದು ಕಾಣುತ್ತೆ. ಅದಕ್ಕೋಸ್ಕರ ಅದನ್ನ ಲಿಂಗ ಪರ್ವತ ಅಂತಲೇ ಕರೀತಾರೆ. ಅದರ ಹೆಸರು ಲಿಂಗ ಪರ್ವತ ಅಂತ ಲಾವೋಸಲ್ಲಿ.
ಓಹೋ. ಓಕೆ.
ಸೊ ಇಷ್ಟು ಬೇಕಾದಷ್ಟು ಇದೆಯಪ್ಪ ಆ ಕಡೆ ಎಲ್ಲ ನಾವು ನೋಡ್ಬೇಕಾಗಿರೋದು.
ಸರ್, ಕರ್ನಾಟಕದಲ್ಲಿ ನೋಡಲೇಬೇಕು ಅಂದ್ರೆ ಎಲ್ಲವನ್ನೂ ನಾವು ಅಂದ್ರೆ ಹಳೆಬೀಡು, ಬೇಲೂರು, ಹಂಪಿ, ವಿಜಯನಗರ, ಅಂದ್ರೆ ಇದು ಬಿಜಾಪುರ ಈ ತರ ಬಿಟ್ಟು ಲೆಸ್ ಎಕ್ಸ್ಪ್ಲೋರ್ಡ್ ಅಲ್ಲಿ ಯಾವ್ದಾದ್ರು ಒಂದು ನೀವು ನೋಡಿ ಅನ್ನೋದಾದ್ರೆ ಯಾವ್ದು ಹೇಳ್ತೀರಾ?
ಹಾಗೇನಿಲ್ಲಪ್ಪ, ಕರ್ನಾಟಕದಲ್ಲಿ I think everyone knows almost everything.
Everyone knows. Yeah. Okay.
ನಮ್ಮೂರಿಗೆ ಬನ್ನಿ ಅಂತ ಹೇಳ್ತೀನಿ.
<laughs> ಓಕೆ, ಇಂಡಿಯಾದಲ್ಲಿ ಯಾವ್ದು ಹೇಳ್ತೀರಾ ಸರ್ ನೀವು ನೋಡ್ಲೇಬೇಕು?
ಮಧ್ಯಪ್ರದೇಶ್.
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 ಹ್ಮ್
ಮಧ್ಯಪ್ರದೇಶದಲ್ಲಿ ಭಾಳ, ಮೇ ಬಿ because ಒಂದು ಕಾಲದಲ್ಲಿ ಅಲ್ಲಿ ಇವರಿದ್ರಲ್ಲ, ಯಾರು ದರೋಡಿಕಾರ್ ಇದ್ರಲ್ಲ, ಬೇಕಾದರ ಕಡೆ ಏರಿಯಾ ಇದು ಅನ್ಎಕ್ಸ್ಪ್ಲೋರ್ಡ್ ಆಗಿತ್ತು.
ಹ್ಮ್
ನಮ್ಮ ಮೊಹಮ್ಮದ್ ಯಾರು ನಮ್ಮ ಅಯೋಧ್ಯೆನ ಎಕ್ಸ್ಪ್ಲೋರ್ ಮಾಡಿ ತೋರಿಸಿದ್ರಲ್ಲಿ ಟೆಂಪಲ್ ಇತ್ತು ಅಂತ, ಅವರಲ್ಲಿ ಅದ್ಭುತವಾದ ಕೆಲಸ ಮಾಡಿದ್ದಾರೆ.
ಹ್ಮ್
ಅಲ್ಲಿ ಚಂಬಲ್ ಕಣಿವೆನಲ್ಲಿ ಬೇಕಾದಷ್ಟು ಅನ್ಎಕ್ಸ್ಪ್ಲೋರ್ಡ್ ಇದ್ದು ಇವಾಗೆಲ್ಲ ಆಚೆ ಬರ್ತಾ ಇದೆ.
ಹ್ಮ್
Madhya Pradesh is beautiful place for people to explore. Yeah.
ಅಲ್ಲಿ ಖಜುರಾಹೋ ಕೂಡ ಅಲ್ಲೇ ಇರೋದಲ್ವಾ ಸರ್?
Khajuraho ಅನ್ನೋದು, ಎಸ್.
ಹ್ಮ್ ಹ್ಮ್ ಸೊ ಯಾ, ನಮ್ಮ KN Ganeshaiah sir ಜೊತೆಗೆ ಸಾಕಷ್ಟು ವಿಚಾರಗಳು ಮಾತಾಡಿದ್ವಿ. ನಿಮಗೆ ತುಂಬ ತುಂಬ ಧನ್ಯವಾದ, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ. ನಿಮ್ಮ ಬರವಣಿಗೆ ಹೀಗೆ ಚಾಲ್ತಿಯಲ್ಲಿರಲಿ ಮತ್ತು ನಿಮ್ಮ ಪ್ರವಾಸ ಕೂಡ ಹೀಗೆ ನಡೀತಾ ಇರಲಿ. ಚೆನ್ನಾಗಿರಿ. Thank you very much sir.
Thank you.
Thank you. Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.